ಕಟ್ಟಿಸಿರ್ತಕ್ಕಂಥ ಯಾರು? ನೀವು ಸೂಪರ್, ನಿಮ್ಮ ಆನ್ಸರ್ ಸೂಪರ್. ಇದಕ್ಕೆ ಸರಿ ಯಾವ್ದು ಉತ್ತರ? ಚಾಲುಕ್ಯರು ಅಂತಂದು ಕಷೆ ಕರೀತಾರೆ ನೋಡಿ. ಚಾಲುಕ್ಯರು ಒಟ್ಟ ಬಾದಾಮಿಯಲ್ಲಿ ಗುಹಾಂತರ ದೇವಾಲಯಗಳನ್ನು ಕಟ್ಟಿಸ್ಯಾರ. ಕೇಳುವಂಥ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ನಕ್ಷತ್ರ ಕಾಲದ ಜಗಲಿನ ಮೇಲೆ ದೇವಾಲಯಗಳನ್ನು ಯಾರು ಕಟ್ತಿದ್ರು? ವೆರಿ ವೆರಿ ಇಂಪಾರ್ಟೆಂಟ್ ಅದ. ನಕ್ಷತ್ರ ಕಾಲದ ಜಗಲಿನ ಮೇಲೆ ದೇವಾಲಯಗಳನ್ನು ಕಟ್ತಿರ್ತಕ್ಕಂಥವ್ರು ಯಾರು? ಬರ್ಬೋದು ಬರದೇ ಇರ್ಬೋದು, ಬಟ್ ಇಂಪಾರ್ಟೆಂಟ್. ನಕ್ಷತ್ರ ಕಾಲದ ಜಗಲಿನ ಮೇಲೆ ದೇವಾಲಯಗಳನ್ನು ಕಟ್ತಿರ್ತಕ್ಕಂಥವ್ರು ಯಾರು? ಎಷ್ಟು ಹುಷಾರಿದೆ ನೋಡಿ. ಇದಕ್ಕೆ ಸರ್ ಯಾವುದು ಉತ್ತರ? ಹೊಯ್ಸಳರು ನೋಡಿ. ಹೊಯ್ಸಳರು ಒಟ್ಟ ನಕ್ಷತ್ರ ಕಾಲದ ಜಗಲಿನ ಮೇಲೆ ದೇವಾಲಯಗಳನ್ನು ಕಟ್ತಿದ್ರಂತೆ. ಸೊ ಕೇಳುವಂಥ ಚಾನ್ಸ್ ಇರ್ತದೆ, ಓದ್ಕೆರೆ ಬಿಡಬಾರ್ದಷ್ಟೇ, ಬಿಟ್ರಿ ಕೆಟ್ಟರೆ ಆಯಿತು. ಹಾಗಾದರೆ ಈ ಕೆಳಕಂಡವುಗಳಲ್ಲಿ ಕರ್ನಾಟಕ ಬಲ ಎನ್ನುವ ಸೈನ್ಯವನ್ನು ಹೊಂದಿರತಕ್ಕಂಥವ್ರು ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ಇದು. ಯಾರು ಪ್ರಮುಖವಾಗಿ ಇಲ್ಲಿ ಕರ್ನಾಟಕ ಬಲ ಅಂತ ಬರ್ತದೆ. ಇಲ್ಲಿ ಕರ್ನಾಟಕ ಬಲ, ಕರ್ನಾಟಕ ಬಲ ಎನ್ನುವ ಸೈನ್ಯವನ್ನು ಯಾರು ಹೊಂದಿದರು? ಬರ್ಬೋದು ಬರದೇ ಇರ್ಬೋದು, ಬಟ್ ಇಂಪಾರ್ಟೆಂಟ್. ಯಾರು ಕರ್ನಾಟಕ ಬಲ ಎನ್ನುವ ಸೈನ್ಯವನ್ನು ಹೊಂದಿದ್ದರು? ಕರ್ನಾಟಕ ಬಲ ಎನ್ನುವ ಸೈನ್ಯ, ಎಕ್ಸಲೆಂಟ್, ಸೂಪರ. ಇದಕ್ಕೆ ಸರ್ ಯಾವುದು ಉತ್ತರ? ಕರ್ನಾಟಕ ಬಲ ಯಾರ್ರಿ? ಚಾಲುಕ್ಯ ಸಾಮ್ರಾಜ್ಯ ಅಂತ ಕರೀತಾರೆ. ಚಾಲುಕ್ಯ ಸಾಮ್ರಾಜ್ಯದಕ್ಕೆ ಸರಿಯಾದ ಉತ್ತರ. ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಹೆಬ್ಬೆರಳನ್ನು ಕತ್ತರಿಸಿ ಕೊಟ್ಟಿರ್ತಾರೆ. ಈ ಕೆಳಗಿನವುಗಳಲ್ಲಿ ಯಾರು? ಕೊಲ್ಲಾಪುರದ ಮಹಾಲಕ್ಷ್ಮಿಗೆ, ಕರೆಕ್ಟಾಗಿ ಕೇಳಿದೆ, ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಹೆಬ್ಬೆರಳನ್ನು ಕತ್ತರಿಸಿ ಕೊಟ್ಟಿರ್ತಕ್ಕಂಥ ಯಾರು? ಕ್ಲಿಯರಾಗಿ ಕಾಣುತ್ತಿದ್ದಾನೆ ಇಲ್ಲ ತಾನೆ? ಲೈಟ್ ಇಲ್ಲ ರೀ, ನಾನು ಕತ್ಲ ಕಾಣಕತ್ತೀನಿ ನಾನು. ಆಯ್ತು. ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಹೆಬ್ಬೆರಳನ್ನು ಕತ್ತರಿಸಿ ಕೊಟ್ಟಿರ್ತಕ್ಕಂಥ ಅರಸರ್ ಅಂತ ಕರೆದ್ರೆ ರಾಷ್ಟ್ರಕೂಟ ಅರಸರಾಗಿರ್ತಕ್ಕಂಥ ಅಮೋಘ ವರ್ಷ ನೃಪತುಂಗ. ಅಜಂತ ಮತ್ತು ಎಲ್ಲೋರ ಇದು ಯಾರಿಗೆ ಸಂಬಂಧಿಸಿದೆ? ಇವೆಲ್ಲ ಸಣ್ಣ ಕ್ವಶನ್ಸ್ ಬಟ್ ಇಂಪಾರ್ಟೆಂಟ್. ಅಜಂತ ಮತ್ತು ಎಲ್ಲೋರ ಅಂತ ಕರೀತಾರೆ. ಎಲ್ಲೋರ ದೇವಾಲಯಗಳಿವೆಲ್ಲ. ಅಜಂತ ಮತ್ತು ಎಲ್ಲೋರ ದೇವಾಲಯಗಳು ಪ್ರಮುಖವಾಗಿ ಯಾರಿಗೆ ಸಂಬಂಧಪಟ್ಟವ್ರೆ? ಅಜಂತ ಮತ್ತು ಎಲ್ಲೋರ ದೇವಾಲಯಗಳು ಸಂಬಂಧಪಟ್ಟಿರ್ತಕ್ಕಂಥದ್ದು ರಾಷ್ಟ್ರಕೂಟರೇ ನೋಡಿ. ಒಟ್ಟ ಇದು ರಾಷ್ಟ್ರಕೂಟರಿಗೆ ಇದು ಸಂಬಂಧಪಟ್ಟ ಅಜಂತ ಮತ್ತು ಎಲ್ಲೋರದ ಒಂದು ದೇವಾಲಯಗಳು. ಆಯ್ತು ರೀ. ಸೊ ಇಂಥ ಓದಿಕೆರೆ ಕೇಳ್ತಾನೆ, ಈ ಕೆಳಗಿನವುಗಳಲ್ಲಿ ಯಾವ ಒಂದು ದೇವಸ್ಥಾನವು ವಿಶ್ವ ಪರಂಪರಾ ಪಟ್ಟಿಗೆ ಸೇರ್ಪಡೆಯಾಗಿದೆ? ಯಾವಾಗ? 2023ರಲ್ಲಿ. ಇತ್ತೀಚೆಗೆ 2023ರಲ್ಲಿ ವಿಶ್ವ ಪರಂಪರಾ ಪಟ್ಟಿಗೆ ಸೇರ್ಪಡೆಯಾಗಿದ್ರೆ ಯಾವ ದೇವಸ್ಥಾನದ ಒಂದು ದೇವಾಲಯ ಇತ್ತೀಚೆಗೆ ವಿಶ್ವ ಪರಂಪರಾ ಪಟ್ಟಿಗೆ ಸೇರ್ಪಡೆಯಾಗಿದೆ? ಇಷ್ಟೇ ಕ್ವಶನ್. ಯಾವ ಒಂದು ದೇವಸ್ಥಾನದ ದೇವಾಲಯವು ಇತ್ತೀಚೆಗೆ ವಿಶ್ವ ಪರಂಪರಾ ಪಟ್ಟಿಗೆ ಸೇರ್ಪಡೆಯಾಗಿದೆ? ನೀವು ಸೂಪರ್, ನಿಮ್ಮ ಆನ್ಸರು ಸೂಪರ. ಇದಕ್ಕೆ ಸರ್ ಯಾವ್ದು ಉತ್ತರ ಏನು ಸರ್ ಅಂತ ಕೇಳಿದ್ರೆ ಹೊಯ್ಸಳ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೇವಾಲಯ ನೋಡಿ, ವಿಶ್ವ ಪರಂಪರಾ ಪಟ್ಟಿಗೆ ಸೇರ್ಪಡೆಯಾಗ್ಯಾವ. ಓಕೆನಾ? ಸೊ ಓದ್ಕೇರ್ ಬಿಡ್ಬೇಡ್ರೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿಶ್ವವಿದ್ಯಾಲಯ ಸ್ಥಾಪನೆ ಆಗ್ತದ. ಯಾರ ಕಾಲದ್ದು, ಎಲ್ಲಿ ಸ್ಥಾಪನೆ ಆಯ್ತು ಅಂದರೆ ಗುಲ್ಬರ್ಗದ ಸ್ಥಾಪನೆ ಆಗಿದೆ, ಕರೆಕ್ಟ್ ತಾನೆ? ಕರ್ನಾಟಕದ ಮೊಟ್ಟ ಮೊದಲ ವಿಶ್ವವಿದ್ಯಾಲಯ ಸ್ಥಾಪನೆ ಆಗಿರ್ತಕ್ಕಂಥದ್ದು ಕಲಬುರಗಿಯಲ್ಲಿ. ಕರ್ನಾಟಕದ ಆರ್ಥಿಕ ಸಮೀಕ್ಷೆ ಆಗೈತು. ಇದು ಯಾರ ಕಾಲಕ್ಕೆ ಸಂಬಂಧಪಡ್ತಾರೆ? ಕಲಬುರಗಿಯಲ್ಲಿ ಕಂಡುಬರತಕ್ಕಂಥದ್ದು ಕರ್ನಾಟಕದ ಮೊಟ್ಟ ಮೊದಲ ವಿಶ್ವವಿದ್ಯಾಲಯ. ಅದು ಪ್ರಮುಖವಾಗಿ ಯಾರಿಗೆ ಸಂಬಂಧಿಸಿದೆ ಅಂತ ಕೇಳ್ಬೋದು ಪ್ರಶ್ನೆ. ಅದು ಪ್ರಮುಖವಾಗಿ ಯಾರಿಗೆ ಸಂಬಂಧಪಟ್ಟದ್ರೆ? ಎಷ್ಟೊಂದು ಹುಷಾರಾಗಿರಿ ನೋಡ್ರಿ. ಇದಕ್ಕೆ ಸರ್ ಯಾವ್ದು ಉತ್ತರ? ರಾಷ್ಟ್ರಕೂಟರಿಗೆ ಸಂಬಂಧಪಡ್ತಾರೆ. ಕರ್ನಾಟಕದ ಪ್ರಥಮ ವಿಶ್ವವಿದ್ಯಾಲಯದ ರಾಷ್ಟ್ರಕೂಟರಿಗೆ ಸಂಬಂಧಪಟ್ಟದ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಅದು. ನೆಕ್ಸ್ಟ್ ಕರೆಂಟ್ ಅಫೇರ್ಸ್ ನೋಡಿ. ಸುಪ್ರೀಂ ಕೋರ್ಟ್ನ ನಿರ್ದೇಶನದ ನಂತರ ಬೀದಿ ನಾಯಿಗಳ ಕುರಿತು ಮಾರ್ಗಸೂಚಿಯನ್ನು ಹೊರಡಿಸಿರ್ತಕ್ಕಂಥ ಮೊಟ್ಟ ಮೊದಲ ರಾಜ್ಯ ಯಾವ್ದು? ಸುಪ್ರೀಂ ಕೋರ್ಟ್ನ ಮಾರ್ಗದರ್ಶನದ ನಂತರ ಒಂದು ಬೀದಿ ನಾಯಿಗಳ ಮಾರ್ಗಸೂಚಿಯನ್ನು ಹೊರಡಿಸಿರ್ತಕ್ಕಂಥ ಮೊಟ್ಟ ಮೊದಲ ರಾಜ್ಯ ಯಾವುದಂತ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಐಶು ಪ್ರಚಲಿತ ಅಂತ ಆ್ಯಪಲ್ಲೇ ಫ್ರೀಯಾಗಿ ತಗೊತಾ ಇದ್ದೆ ನಾನು, ಓಕೆನಾ? ಯೂಟ್ಯೂಬಲ್ಲಿ ಕೇಳೋರು ಕೇಳ್ಬೋದು. ರಾಜಸ್ಥಾನ ರಾಜ್ಯ ನೋಡಿ. ಸುಪ್ರೀಂ ಕೋರ್ಟ್ನ ನಿರ್ದೇಶನದ ನಂತರ ಬೀದಿ ನಾಯಿಗಳನ್ನು ಕುರಿತು ಮಾರ್ಗಸೂಚಿ ಹೊರಡಿಸಿರ್ತಕ್ಕಂಥ ಮೊದಲ ರಾಜ್ಯ ಯಾವುದು ಸರ್ ಅಂದರೆ ರಾಜಸ್ಥಾನ ರಾಜ್ಯ ಸರ್ಕಾರದವರು ರೀಸೆಂಟಾಗಿ ಇದನ್ನು ಹೊರಡಿಸ್ಯಾರಂತೆ. ಸೊ ಕೇಳ್ತಾನೆ ಬಿಡಬೇಡ್ರಿ. ಹಾಗಾದರೆ ಈ ಕೆಳಗಿನವುಗಳಲ್ಲಿ AI ವಿಶ್ವವಿದ್ಯಾಲಯವನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಭಾರತ ದೇಶದ ಮೊಟ್ಟ ಮೊದಲ AI ವಿಶ್ವವಿದ್ಯಾಲಯ, AI ವಿಶ್ವವಿದ್ಯಾಲಯವನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಸೊ ಇಂಪಾರ್ಟೆಂಟ್ ಇದು. ಭಾರತ ದೇಶದ ಮೊಟ್ಟ ಮೊದಲ AI ವಿಶ್ವವಿದ್ಯಾಲಯ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ವಿಶ್ವವಿದ್ಯಾಲಯ ಅಂತ ಕರೀತಾರೆ ಅದನ್ನು. ಮೊಟ್ಟ ಮೊದಲ AI ವಿಶ್ವವಿದ್ಯಾಲಯವನ್ನು ಎಲ್ಲಿ ಸ್ಥಾಪನೆ ಮಾಡ್ಯಾರ? ಇದಕ್ಕೆ ಸರ್ ಯಾವ್ದು ಉತ್ತರ ಏನು ಸರ್ ಅಂತ ಕೇಳಿದ್ರೆ ಮಹಾರಾಷ್ಟ್ರ ರಾಜ್ಯದಲ್ಲಿ ಸ್ಥಾಪಿಸಲಾಗಿದೆ. ಮಹಾರಾಷ್ಟ್ರ ರಾಜ್ಯದಲ್ಲಿ. ಇದು ಹೆಣ್ಣಾಗ್ಯದ, ಇರಲಿ ಬಿಡಿ, ಜಮ್ಮು ಅಂತ ಹಾಕಿ ಆಯಿತಾ. ಈ ಕೆಳಕಂಡವುಗಳಲ್ಲಿ ಹಿಂದುಳಿದ ವರ್ಗದವರು ಅಥವಾ OBC ಅವರಿಗೆ 42% ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥ ರಾಜ್ಯ ಯಾವ್ದು? OBC ವರ್ಗದವರಿಗೆ 42% ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥ ರಾಜ್ಯ ಗೊತ್ತಿರಬೇಕದು. OBC ವರ್ಗದವರಿಗೆ 42% ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥ ರಾಜ್ಯ. ಈ ಕೆಳಗಿನ ಯಾವ ರಾಜ್ಯವು 42% ಮೀಸಲಾತಿಯನ್ನು ಕೊಟ್ಟರ OBC ವರ್ಗದವರಿಗೆ? ಸಣ್ಣ ಕ್ವಶನ್ಸ್ ಬಟ್ ಇಂಪಾರ್ಟೆಂಟ್. ಇದಕ್ಕೆ ಸರ್ ಯಾವ್ದು ಉತ್ತರ? ತೆಲಂಗಾಣ ರಾಜ್ಯ ನೋಡಿ. ತೆಲಂಗಾಣ ರಾಜ್ಯ ಸರ್ಕಾರದವರು OBC ಅವರಿಗೆ 42 ಮೀಸಲಾತಿ. ಪರ್ಫೆಕ್ಟ್ ಅಲ್ರಿ? ಈ ಕೆಳಕಂಡವುಗಳಲ್ಲಿ ಅತಿ ಎತ್ತರವಾಗಿರತಕ್ಕಂಥ ರೈಲ್ವೆ ಸೇತುವೆಯನ್ನು ರೈಲ್ವೆ ಸೇತುವೆ ಅಂತ ಕರೀತಾರೆ. ಅತ್ಯಂತ ಎತ್ತರವಾಗಿರತಕ್ಕಂಥ ರೈಲ್ವೆ ಸೇತುವೆಯನ್ನು ಎಲ್ಲಿ ಹಾಕಲಾಗಿದೆ?
ಅತ್ಯಂತ ಎತ್ತರವಾಗಿರ್ತಕ್ಕಂಥ ರೈಲ್ವೆ ಸೇತುವೆಯನ್ನು ರೀಸೆಂಟಾಗಿ ಎಲ್ಲಿ ಹಾಕ್ಯಾರ? ಇದಕ್ಕೆ ಸರಿಯಾದ ಉತ್ತರ ಜಮ್ಮು ಕಾಶ್ಮೀರದ ರಿಯಾಸಿ ಜಿಲ್ಲೆಯಲ್ಲಿ ಹಾಕಲಾಗಿದೆ ನೋಡಿ. ಜಮ್ಮು ಕಾಶ್ಮೀರದ ರಿಯಾಸಿ ಜಿಲ್ಲೆ ಅಂತ ಕರೀತಾರೆ, ಅಲ್ಲಿ ರೀಸೆಂಟಾಗಿ ಹಾಕ್ಯಾರ. ಪರ್ಫೆಕ್ಟ್ ಅಲ್ರಿ. ಕಚಾರ್ ಮತ್ತು ಮೈನಾರ್ ರಾಮ್ಸಾರ್ ತಾಣಗಳ ಪಟ್ಟಿಗೆ ಸೇರ್ಪಡೆಯಾಗಿರ್ತಕ್ಕಂಥ ಕಚಾರ್ ಮತ್ತು ಮೈನಾರ್ ಅಂತ ಕರೀತಾರೆ. ಕಚಾರ್ ಮತ್ತು ಮೈನಾರ್ ಇವು ಕಂಡು ಬರತಕ್ಕಂಥದ್ದು ಯಾವ ರಾಜ್ಯದಾಗ? ಇತ್ತೀಚೆಗೆ ರಾಮ್ಸಾರ್ ತಾಣಗಳ ಪಟ್ಟಿಗೆ ಸೇರ್ಪಡೆಯಾಗಿರ್ತಕ್ಕಂಥ ಕಚಾರ್ ಮತ್ತು ಮೈನಾರ್ ಯಾವ ರಾಜ್ಯಕ್ಕೆ ಸಂಬಂಧಪಟ್ಟವು? ಕಚಾರ್ ಮತ್ತು ಮೈನಾರ್ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಇಷ್ಟೇ ಕ್ವಶನ್. ಇದಕ್ಕೆ ಸರಿಯಾದ ಉತ್ತರ ರಾಜಸ್ಥಾನ ರಾಜ್ಯಕ್ಕೆ ಸಂಬಂಧಪಟ್ಟವ್ರಿ. ರಾಜಸ್ಥಾನ ರಾಜ್ಯ ರೈಟ್ ಆನ್ಸರ್. ಇನ್ನ ಕೇಳ, ಎಲ್ಲ ಕರೆಂಟ್ ಅಫೇರ್ಸರು ನಮ್ಮ ಐಶು ಪ್ರಚಲಿತ ಆ್ಯಪಲ್ಲಿ 300 ರೂಪಾಯಿಗೆ 3 ಮಂತ್ಸ್ವರೆಗೆ ಹಿಂಗೆ ಇರ್ತದೆ ಕ್ಲಾಸು, ತೆಗೆದುಕೊಳ್ಬೋದು. ಈ ಕೆಳಕಂಡವುಗಳಲ್ಲಿ ಇತ್ತೀಚೆಗೆ ವಿಶ್ವ ಪರಂಪರಾ ಪಟ್ಟಿಗೆ ಸೇರ್ಪಡೆಯಾಗಿರ್ತಕ್ಕಂಥ ಮರಾಠ ಕಟ್ಟಡಗಳು ಯಾವ ರಾಜ್ಯಕ್ಕೆ ಸಂಬಂಧಪಟ್ಟವು? ಇಷ್ಟೇ ಕೇಳ್ತಾನೆ ರೀ. ಇತ್ತೀಚೆಗೆ ರೀಸೆಂಟಾಗಿ ವಿಶ್ವ ಪರಂಪರಾ ಪಟ್ಟಿಗೆ ಸೇರ್ಪಡೆಯಾಗಿರ್ತಕ್ಕಂಥ ಮರಾಠ ಕಟ್ಟಡಗಳಂತ ಕರೀತಾರೆ. ಮರಾಠ ಕಟ್ಟಡಗಳು, ಮರಾಠ ಕಟ್ಟಡಗಳು ಇದು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಸಣ್ಣ ಕ್ವಶನ್ಸು ಬಟ್ ಇಂಪಾರ್ಟೆಂಟ್. ರೀಸೆಂಟಾಗಿ ವಿಶ್ವ ಪರಂಪರಾ ಪಟ್ಟಿಗೆ ಸೇರ್ಪಡೆಯಾಗಿದೆ ಮರಾಠ ಕಟ್ಟಡಗಳು, ಇದು ಮಹಾರಾಷ್ಟ್ರ ರಾಜ್ಯಕ್ಕೆ ಸಂಬಂಧಪಟ್ಟಿದ್ರೆ. ಮರಾಠ ಕಟ್ಟಡಗಳು ಮಹಾರಾಷ್ಟ್ರ ರಾಜ್ಯ ಅಂತ ಹಾಕಿ ಅಷ್ಟೇ ಆಯಿತಾ. ಮಹಾರಾಷ್ಟ್ರ ರಾಜ್ಯ ಮತ್ತು ಇನ್ನೂ ಒಂದು ತಮಿಳುನಾಡು ರಾಜ್ಯ ಅಂತ ಬರ್ತದೆ ರೀ. ತಮಿಳುನಾಡು ಮತ್ತು ಮಹಾರಾಷ್ಟ್ರ ಎರಡು ರಾಜ್ಯಕ್ಕೆ ಸಂಬಂಧಪಟ್ಟವು, ನೋಟ್ ಮಾಡ್ಕೊಳ್ಳಿ ಆಯಿತಾ. ಈ ಕೆಳಕಂಡವುಗಳಲ್ಲಿ ಖೇಲೋ ಇಂಡಿಯಾ ಯೂತ್ ಗೇಮ್ ಪದಗಳ ಪಟ್ಟಿಯಲ್ಲಿ ಪ್ರಥಮ ಸ್ಥಾನ ಹೊಂದಿರತಕ್ಕಂಥ ರಾಜ್ಯ ಯಾವ್ದ್ರಿ? ಇಲ್ಲಿ ಖೇಲೋ ಇಂಡಿಯಾ ಯೂತ್ ಗೇಮ್ ಅಂತ ಬರ್ತದೆ ರೀ. Khelo India youth game ಪದಗಳ ಪಟ್ಟಿಯಲ್ಲಿ ಪ್ರಥಮ ಸ್ಥಾನ ಹೊಂದಿರತಕ್ಕಂಥ ರಾಜ್ಯ. ಯಾರು ಯೂಟ್ಯೂಬ್ನಾಗ ಲೈವ್ ಕೇಳಕತ್ತೀರಿ, ಐಶು ಪ್ರಚಲಿತ ಆ್ಯಪಲ್ಲಿ ಫ್ರೀ ಕ್ಲಾಸ್ ಇದೆ ಅದು, ಓಕೆನಾ? ನಿಮಗೋಸ್ಕರ ತಗೊಂತಿದ್ದೀನಿ. ಪೋಲ್ ಚೆನ್ನಾಗಿ ಬರ್ತಾ ಇದೆ. ಮಹಾರಾಷ್ಟ್ರ ರಾಜ್ಯ ನೋಡಿ, ಖೇಲೋ ಇಂಡಿಯಾ ಯೂತ್ ಗೇಮ್ ಪದಗಳ ಪಟ್ಟಿಯಲ್ಲಿ ಪ್ರಥಮ ಸ್ಥಾನ ಮಹಾರಾಷ್ಟ್ರ ರಾಜ್ಯ. ಇದನ್ನು ರೀಸೆಂಟಾಗಿ ಬಿಹಾರದಲ್ಲಿ ನಡೆಸಲಾಯಿತು. ಅದನ್ನು ಈ ಒಂದು ಕ್ರೀಡಾಕೂಟವನ್ನು ಬಿಹಾರದಲ್ಲಿ ನಡೆಸಲಾಯಿತು. ಪರ್ಫೆಕ್ಟ್ ಅಲ್ಲ? ನೆಕ್ಸ್ಟ್ ಹೋಗೋಣ. ನೆಕ್ಸ್ಟು ಈರುಳ್ಳಿ ಅಂದ್ರೆ ಉಳ್ಳಾಗಡ್ಡೆ ಐತಲ್ರಿ, ಇದು ಯಾವುದರ ಮಾರ್ಪಾಡು? ಹುಸೇನ್ ಪುಸ್ತಕ ಇದೆ. ಈರುಳ್ಳಿ ಅಥವಾ ಈರುಳ್ಳಿ ಇದು ಪ್ರಮುಖವಾಗಿ ಯಾವುದರ ಮಾರ್ಪಾಡಾಗಿದೆ? ಇಂಥ ಗೊತ್ತಿರಲಿ, ಕೇಳ್ತಾನೆ, ಪಕ್ಕ ಬರ್ತದೆ ಕ್ವಶನ್ಸು. ಈರುಳ್ಳಿ ಪ್ರಮುಖವಾಗಿ ಇದು ಯಾವುದರ ಮಾರ್ಪಾಡಾಗಿದೆ? ನೀವು ಸೂಪರ್, ನಿಮ್ಮ ಆನ್ಸರನ್ನು ಸೂಪರ್. ಆಯ್ತು, ಇದಕ್ಕೆ ಸರಿ ಯಾವುದೋ ಥರ ಕಾಂಡ ಅಂತ ಕರೀತಾರೆ ನೋಡಿ. ಈರುಳ್ಳಿ ಯಾವುದರ ಮಾರ್ಪಾಡು ಸರ್ ಅಂತ ಕರೆದ್ರೆ ಕಾಂಡದ ಒಂದು ಮಾರ್ಪಾಡಾಗಿದೆ. ಕಾಂಡ ಇದಕ್ಕೆ ಸರಿ ಯಾವುದೋ ಥರ. ಹತ್ತಿ ಅಂತ ಬರ್ತದೆ ರೀ, ಹತ್ತಿ ಇದು ಯಾವುದರ ಮಾರ್ಪಾಡು? ಹತ್ತಿ ಕೇಳಿರಿ. ಹಾಂ, ಒಂದು ನಿಮಿಷ, ಹೂವು ಅಲ್ಲ ರೀ ಅದು, ತೋ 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 ಇನ್ನೊಂದು ಆಪ್ಷನ್ಸ್ ಕೊಡ್ತೇನೆ. ಹೂವು ಅಲ್ಲ ಇರೋದ, ಸೊ ಅದು ದಯವಿಟ್ಟು ಕ್ಷಮರಲೆ. ಹಣ್ಣಿನ ಮಾರ್ಪಾಡದು, ಹಣ್ಣು ಹಣ್ಣು, ಹೂವಲ್ಲದು. ಹತ್ತಿ ಅನ್ನೋದು ಪ್ರಮುಖವಾಗಿದ್ದು ಹಣ್ಣಿನ ಮಾರ್ಪಾಡು. ಆಪ್ಷನ್ಸ್ ಎಲ್ಲ ವೈಕ್ಯಂತ ಬಿಡಿ. ಈ ಕೆಳಗಿನವುಗಳಲ್ಲಿ ಈರುಳ್ಳಿ ಆಯ್ತಲ್ಲ, ಅರಿಶಿಣ ಇದು ಯಾವುದರ ಮಾರ್ಪಾಡು? ಇಂಥ ಕ್ವಶನ್ಸ್ ಕೇಳ್ತಾನೆ ರೀ PCಗೆ, ಅದಕ್ಕೆ ಇಂಪಾರ್ಟೆಂಟ್ ಇದು, PCಗೋಸ್ಕರನೇ ಇದು. ಏನು ಕೇಳಿದ್ ನಾನು? ಅರಿಶಿಣನ? ಹಾಂ, ಅರಿಶಿಣ ಯಾವುದರ ಮಾರ್ಪಾಡಾಗಿದೆ? ಅರಿಶಿಣ ಎನ್ನುವುದು ಯಾವುದರ ಮಾರ್ಪಾಡಾಗಿದೆ? ಎಕ್ಸಲೆಂಟ್, ಇದು ಕಾಂಡದ ಮಾರ್ಪಾಡದು. ಗೆಣಸು, ಗೆಣಸು ಇವೆಲ್ಲ ಕೇಳಿರ್ತಕ್ಕಂಥ ಪ್ರಶ್ನೆಗಳಿವೆಲ್ಲ, ಸುಮ್ಮ ಸುಮ್ಮನೆ ಹೇಳ್ತಾ ಇಲ್ಲ ನಾನು. ಇಲ್ಲಿ ಗೆಣಸು ಅಂತ ಬರ್ತದ್ರಿ, ಗೆಣಸು ಗೆಣಸು ತಿಂದ್ರೆ ಯಾರನ್ನ? ಇದು ಯಾವುದರ ಮಾರ್ಪಾಡು? ಬೇರುನ? ಅದು ಕಾಂಡನೇ ಬರ್ತದೆ ರೀ, ತಪ್ಪಿದ್ರಲ್ಲ ಅದಕ್ಕೇನೆಲ್ಲ. ಆಯಿತಾ, ನೆಕ್ಸ್ಟ್ ಕ್ವಶನ್ಸ್ ಹೋಗೋಣ. ಉತ್ತರ ಭಾರತದ ಮೈದಾನ ಪ್ರದೇಶಗಳಲ್ಲಿ ವಾಸಿಸುವ, ಅಯ್ಯಯ್ಯಯ್ಯಯ್ಯಯ್ಯೋ ಅನರ್ಥ ಉಂಟಾಗಿದೆ ಇಲ್ಲಿ, ಅದಕ್ಕೆ ಏನಂತ ಕರೀತಾರೆ? ನೋಡ್ಕೊಂಡು ಆನ್ಸರ್ ಹಾಕಿ. ಉತ್ತರ ಭಾರತದ ಮೈದಾನ ಪ್ರದೇಶಗಳಲ್ಲಿ ಬೀಸುವ ಗಾಳಿಯ ಹೆಸರೇನು? ಗಾಳಿಯ ಹೆಸರೇನಂತ ಕೇಳಿರ್ತಕ್ಕಂಥ ಪ್ರಶ್ನೆ. ಉತ್ತರ ಭಾರತದಲ್ಲಿ ಪ್ರಮುಖ ಸ್ಥಳೀಯ ಮಾರುತಗಳಿವೆಲ್ಲ, ಕೇಳುವಂಥ ಪ್ರಶ್ನೆಗಳಿವೆಲ್ಲ. ಇದಕ್ಕೆ ಸರ್ ಯಾವುದೋ ಥರ ಲೂ ಅಂತ ಕಷಿ ಕರೀತಾರೆ ನೋಡಿ, ಲೂ ಉತ್ತರ ಭಾರತದಲ್ಲಿ ಕರೀತಾರೆ. ಓಕೆನಾ? ಇಂಥ ಪ್ರಮುಖವಾಗಿ ಡಿಸ್ಕಸ್ ಮಾಡ್ತಾ ಬರೋಣ. ಓಕೆನಾ? ಆಯಿತು, ಎಕಡೊನ್ನದಿ ಇಲ್ಲಿ ವೈಟ್ ಬೋರ್ಡ್ ತಗೊಂತಿದ್ದಾರೆ. ಇಂಥ ಪ್ರಮುಖ ಸ್ಥಳೀಯ ಮಾರುತಗಳನ್ನು ಡಿಸ್ಕಸ್ ಮಾಡ್ತಾ ಬರೋಣ. ಉತ್ತರ ಪ್ರದೇಶ ಪ್ರಮುಖ ಸ್ಥಳೀಯ ಮಾರುತಗಳು ಉತ್ತರ ಪ್ರದೇಶ, ಬೇಡ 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 ಬೇಡ. ಆ್ಯಂಡಿಸು ಯಾವ ರಾಜ್ಯದ ಕರೀತಾರೆ ಅಂತ ಹೇಳ್ತೇನೆ ನಾನು, ಪ್ರಮುಖವಾಗಿ ಎಲ್ಲಿ ಬರ್ತದಂತ. ಲೂ, ಕಾಲ ಬೈಸಾಖಿ ಯಾವ ರಾಜ್ಯ ಅಂತ ಹಾಕ್ಬೇಕು ಈಗ ಅಷ್ಟೇ, ಒಂದಿಷ್ಟು ಬೇರೆ ಟೈಪ್ ಬರ್ಬೋದು ಎಕ್ಸಾಮಿಗೆ. ನಾರ್ವೆಸ್ಟರ್, ಇವು ಪ್ರಮುಖವಾಗಿ ಸ್ಥಳೀಯ ಮಾರುತಗಳು ಯಾವ ರಾಜ್ಯದಲ್ಲಿ ಕರೀತಾರೆ ಹಾಕ್ತಾರೆ. ಈ ಕೆಳಕಂಡವುಗಳಲ್ಲಿ ಬಿಹಾರ, ಅಸ್ಸಾಂ ಮತ್ತು ಪಂಜಾಬದಲ್ಲಿ ಸ್ಥಳೀಯ ಮಾರುತವನ್ನು ಏನಂತ ಕರೀತಾರೆ? ಪ್ರಮುಖವಾಗಿ ಎಲ್ಲಿ ಬರ್ತದೆ ರೀ? ಬಿಹಾರ, ಅಸ್ಸಾಂ ಮತ್ತು ಪಂಜಾಬ್, ಈ ಮೂರು ರಾಜ್ಯಗಳಲ್ಲಿ ಸ್ಥಳೀಯ ಮಾರುತಗಳು ಎಲ್ಲಿ ಬರ್ತದೆ? ಬಿಹಾರ ಕರೆಕ್ಟ್ ಕೇಳಿ. ನೆಕ್ಸ್ಟ್ ಇಲ್ಲಿ ಅಸ್ಸಾಂ, ಬಿಹಾರ ಆಗಿರ್ಬೋದು, ಅಸ್ಸಾಂ ಆಗಿರ್ಬೋದು, ಮತ್ತಿನ್ನೊಂದು ಪಂಜಾಬ್. ಸ್ಥಳೀಯ ಮಾರುತಗಳು ಒಂದಿಸಿ ಬೇರೆ ಟೈಪ್ ಬರ್ತವೆ. ಓಕೆನಾ? ನಾರ್ವೆಸ್ಟರ್ ಅಂತ ಕರೆಸಿ ಕರೀತಾರೆ, ನಾರ್ವೆಸ್ಟರ್ ರೈಟ್ ಅಂತಾರೆ. ನೆಕ್ಸ್ಟು ಉತ್ತರ ಪ್ರದೇಶದಲ್ಲಿ, ಎಸ್ಪೆಷಲಿ ಉತ್ತರ ಪ್ರದೇಶದ ಒಂದಿಷ್ಟು ಬೇರೆ ಟೈಪ್ ಬರ್ಬೋದು ಹಿಂಗೆ ಇವು. ಹುಸನಪ್ ಸಾರ್ ಪುಸ್ತಕ ಇದು. ಉತ್ತರ ಪ್ರದೇಶದಲ್ಲಿ ಏನಂತ ಕರೀತಾರೆ ಸರ್ ಅಂದರೆ ಆ್ಯಂಡಿಸ್ ನೋಡಿ, ಉತ್ತರ ಪ್ರದೇಶದಲ್ಲಿ ಆ್ಯಂಡಿಸ್. ರಾಜಸ್ಥಾನದಲ್ಲಿ ಸ್ಥಳೀಯ ಮಾರುತಗಳಿವೆಲ್ಲ ಕೇಳುವಂಥ ಪ್ರಶ್ನೆ ಇದು. ರಾಜಸ್ಥಾನದಲ್ಲಿ ಸ್ಥಳೀಯ ಮಾರುತವನ್ನು ಏನಂತ ಕರೀತಾರೆ? ರಾಜಸ್ಥಾನದಲ್ಲಿ ಪ್ರಮುಖವಾಗಿ ರಾಜಸ್ಥಾನದಲ್ಲಿ ಸ್ಥಳೀಯ ಮಾರುತವನ್ನು ಎಕ್ಸಲೆಂಟ್ ಲೂ ಅಂತಂದು ಕೃಷಿ ಕರೀತಾರೆ. ರಾಜಸ್ಥಾನದಲ್ಲಿ ಸ್ಥಳೀಯ ಮಾರುತ ಲೂ ರೈಟ್ ಆನ್ಸರ್. ನೆಕ್ಸ್ಟು ಪಶ್ಚಿಮ ಬಂಗಾಳದಲ್ಲಿ ಸ್ಥಳೀಯ ಮಾರುತ ಏನ್ರಿ? ಪಶ್ಚಿಮ ಬಂಗಾಳ, ವೆಸ್ಟ್ ಬೆಂಗಾಳ.
ಈ ಕೆಳಗಿನವುಗಳಲ್ಲಿ ಇಲ್ಲಿ ಪಶ್ಚಿಮ ಬಂಗಾಳ ಅಂತ ಕರೀತಾರೆ. ಪಶ್ಚಿಮ ಬಂಗಾಳದಲ್ಲಿ ಸ್ಥಳೀಯ ಮಾರುತವನ್ನು ಏನೆಂದು ಕರೆಯುತ್ತಾರೆ? Excellent, super. ಇದಕ್ಕೆ ಸರಿ ಯಾವ್ದು ಉತ್ತರ? ಕಾಲ ಬೈಸಾಖಿ ಅಂತ ಕರೀತಾರೆ. ಕಾಲ ಬೈಸಾಖಿ ರೈಟ್ ಆನ್ಸರ್. ಪ್ರಮುಖ ಪರಿಸರಣ ಮಳೆಯನ್ನು ಡಿಸ್ಕಸ್ ಮಾಡೋಣ ಇದ್ರಾಗ. ಪ್ರಮುಖ ಪರಿಸರಣ ಮಳೆಗಳು ಅದಕ್ಕೆ ಸಂಬಂಧಪಟ್ಟಂಗೆ ಏನಂತ ಕರೀತಾರೆ ಪರಿಸರಣ ಮಳೆಯನ್ನು ಯಾವ್ಯಾವ ರಾಜ್ಯದಾಗಂತ? ಈಗ ನೋಡ್ರಿ, ಅಸ್ಸಾಂ ರಾಜ್ಯದಾಗ ಆಯಿತಾ. ನೆಕ್ಸ್ಟು ಕರ್ನಾಟಕ ರಾಜ್ಯದಾಗ, ಕರ್ನಾಟಕ ರಾಜ್ಯ. ನೆಕ್ಸ್ಟು ಕೇರಳ ರಾಜ್ಯ, ಕೇರಳ ರಾಜ್ಯ. ನೆಕ್ಸ್ಟು ಮಹಾರಾಷ್ಟ್ರ. ಡನ್ನ? ಓಕೆ. ಈ ಕೆಳಗಿನವುಗಳಲ್ಲಿ ಪರಿಸರಣ ಮಳೆ ಚಹಾ ಹೂ ಮಳೆ ಅಂತ ಕರೀತಾರೆ. ಪರಿಸರಣ ಮಳೆಯನ್ನು ಯಾವ ರಾಜ್ಯದಲ್ಲಿ ಚಹಾ ಹೂ ಮಳೆ ಎಂದು ಕರೆಯುತ್ತಾರೆ? ಪರಿಸರಣ ಮಳೆಯನ್ನು ಯಾವ ರಾಜ್ಯದಲ್ಲಿ ಚಹಾ ಹೂ ಮಳೆ ಎಂದು ಕೂಡ ಕರೆಯುತ್ತಾರೆ? ಏನಿದು? ಚಹಾ ಹೂ ಮಳೆ, ಚಹಾ ಹೂ ಮಳೆ ಅಂತಂದು ಕೃಷಿ ಕರೀತಾರೆ. ಯಾವ ರಾಜ್ಯದಾಗ? ಇದಕ್ಕೆ ಸರಿ ಯಾವ್ದು ಥರ ಅಸ್ಸಾಂ ರಾಜ್ಯದಲ್ಲಿ ಕರೀತಾರೆ. ಅಸ್ಸಾಂ ರಾಜ್ಯ ರೈಟ್ ಆನ್ಸರ್. ಕಾಫಿ ಹೂ ಮಳೆ ಮತ್ತು ಚೆರ್ರಿ ಬ್ಲಾಸಮ್ ಅಂತ ಕರೀತಾರೆ. ಯಾವ ರಾಜ್ಯದಲ್ಲಿ? ಪರಿಸರಣ ಮಳೆಯನ್ನು ಕಾಫಿ ಹೂ ಮಳೆ ಅಂತಕ್ಕಂಥ ಕೃಷಿ ಕರೀತಾರೆ. ಕಾಫಿ ಹೂ ಮಳೆ, ಕಾಫಿ ಹೂ ಮಳೆ ಅಥವಾ ಚೆರ್ರಿ ಬ್ಲಾಸಮ್ ಅಂತಂದು ಕೃಷಿ ಕರೀತಾರೆ. ಚೆರ್ರಿ ಮತ್ತು ಚೆರಿಗೆ ಅಂತ ಬಡ್ಕೊಂಡ್ರೆ ಚೆರಿಗಲ್ಲ, ಚೆರ್ರಿ ಬ್ಲಾಸಮ್, ಚೆರ್ರಿ ಬ್ಲಾಸಮ್ ಎಂದು ಕೂಡ ಕರೆಯುತ್ತಾರೆ. ಎಕ್ಸಲೆಂಟ್. ಇದಕ್ಕೆ ಸರಿ ಯಾವ್ದು ಥರ ಕರ್ನಾಟಕ ರಾಜ್ಯದ ಕರೀತಾರೆ ನೋಡಿ. ಕಾಫು ಹೂ ಮಳೆ ಅಥವಾ ಚೆರ್ರಿ ಬ್ಲಾಸಮ್ ಅಂತ ಕೃಷಿ ಕರೀತಾರೆ ಕರ್ನಾಟಕ ರಾಜ್ಯದಲ್ಲಿ. ಪರಿಸರಣ ಮಳೆಯನ್ನು ಮಾವಿನ ಕೊಯ್ಲು ಅಂತ ಕರೀತಾರೆ. ಯಾವ ರಾಜ್ಯದಲ್ಲಿ? ಇವು ಒಂದಿಷ್ಟು ಬೇರೆ ಟೈಪ್ ಬರುವಂಥ ಚಾನ್ಸ್ ಇರ್ತದೆ ರೀ. ಮಾವಿನ ಕೊಯ್ಲು ಯಾವ ರಾಜ್ಯದಲ್ಲಿ ಮಾವಿನ ಕೊಯ್ಲು ಅಂತ ಕೃಷಿ ಕರೀತಾರೆ? ಪರಿಸರಣ ಮಳೆಯನ್ನು ಯಾವ ರಾಜ್ಯದಲ್ಲಿ ಮಾವಿನ ಕೊಯ್ಲು ಅಂತ ಕೃಷಿ ಕರೀತಾರೆ? ಎಕ್ಸಲೆಂಟ್. ಇದಕ್ಕೆ ಸರ್ ಯಾವುದು ಥರ ಮಹಾರಾಷ್ಟ್ರ ರಾಜ್ಯದಲ್ಲಿ ಕರೀತಾರೆ. ಮಾವಿನ ಕೊಯ್ಲು ಅಂತಂದು ಮಹಾರಾಷ್ಟ್ರ ರಾಜ್ಯದಲ್ಲಿ ಕರೀತಾರೆ. So important. ಬಿಸಿಲೆ ಕಾಡುಗಳು ನಾರ್ಮಲಾಗಿ ಯಾವ ರಾಜ್ಯದಾಗ ಬರ್ತಾವ್ರಿ? ಬಿಸಿಲೆ ಕಾಡುಗಳು ಕಂಡು ಬರ್ತಕ್ಕಂಥದ್ದು ಯಾವ ರಾಜ್ಯದಾಗ? ಇವು ನಾರ್ಮಲಾಗಿ ರಿಪೀಟ್ ಆಗ್ತಾನೆ ಇರ್ತಾವೆ, ಓದ್ಕೋಬೇಕು ನೀವು ಅಷ್ಟೇ. ಬಿಸಿಲೆ ಕಾಡುಗಳು ಕಂಡು ಬರ್ತಕ್ಕಂಥದ್ದು ಯಾವ ರಾಜ್ಯದಾಗ? ಯಾವ ರಾಜ್ಯದಲ್ಲಿ ಬಿಸಿಲೆ ಕಾಡುಗಳು? ಯಾರು ಯೂಟ್ಯೂಬ್ನಾಗ ಕೇಳಕತ್ತೀರ, ಐಶು ಪ್ರಚಲಿತ ಆ್ಯಪಲ್ಲಿ ಫ್ರೀ ಆಗೈತೆ ಕ್ಲಾಸ್, ಪೋಲ್ ಸಮೇತಿಗೆ ಐತೆ. ಇದಕ್ಕೆ ಸರ್ ಯಾವ್ದು ಥರ ಹಾಸನದಲ್ಲಿ ಬರ್ತದೆ ರೀ. ಬಿಸಿಲೆ ಕಾಡುಗಳು ಕಂಡು ಬರ್ತಕ್ಕಂಥದ್ದು ಎಲ್ಲಿ ಸರ್ ಅಂದರೆ ಹಾಸನ ಜಿಲ್ಲೆಯಲ್ಲಿ ಕಂಡು ಬರ್ತಾವೆ. ಓಕೆನಾ? So very very important. Next ಈ ಕರೆಂಟ್ ಅಫೇರ್ಸ್. 88ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ? 88ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಎಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ? 88ನೇದು ಬಳ್ಳಾರಿಯಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ ನೋಡಿ. ಬಳ್ಳಾರಿ ಇದಕ್ಕೆ ಸರಿ ಯಾವ ಥರ. ಗೋರೂರು ಜಲಾಶಯ ಹೇಮಾವತಿ ನದಿಗೆ ಬರ್ತದೆ ರೀ. ಈ ಕೆಳಕಂಡವುಗಳಲ್ಲಿ ಗೋರೂರು ಜಲಾಶಯ ಹೇಮಾವತಿ ನದಿಗೆ ಯಾವ ಜಿಲ್ಲೆಯಲ್ಲಿ ಬರ್ತದೆ? ಇಂಪಾರ್ಟೆಂಟ್ ಇದು. ಗೋರೂರು ಜಲಾಶಯ ಅಂತ ಕರೀತಾರೆ. ಜಲಾಶಯ, ಗೋರೂರು ಜಲಾಶಯ ಹೇಮಾವತಿ ನದಿಗೆ ಬರ್ತದೆ ರೀ. ಸರ್ ಯಾವುದು ಉತ್ತರ? ಹಾಸನ ಜಿಲ್ಲೆಯಲ್ಲಿ ಬರ್ತದೆ ರೀ. ಹಾಸನ ಇದಕ್ಕೆ ಸರಿಯಾದ ಉತ್ತರ. ಪರ್ಫೆಕ್ಟ್ ಅಲ್ರಿ. ಈ ಕೆಳಕಂಡವುಗಳಲ್ಲಿ ಸೋಗಾನೆ ಎನ್ನುವ ಪ್ರದೇಶ, ಫುಡ್ ಪಾರ್ಕ, ಸೋಲಾರ್ ಪಾರ್ಕ್, ಆಹಾರ ಪಾರ್ಕನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಸೋಗಾನೆ, ಇದು KSC ಬಂದಿರ್ತದಲ್ಲ ಸೋಗಾನೆ, ಇದು ಕಂಡುಬರೋದು ಯಾವ ಜಿಲ್ಲೆಯಲ್ಲಿ? ಸೂಪರ್. ನೀವು ಸೋಗಾನೆ ಕಂಡುಬರೋದಲ್ಲಿ ಸರ್ ಅಂತ ಕೇಳಿದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತದೆ, ಶಿವಮೊಗ್ಗ ಜಿಲ್ಲೆಯಲ್ಲಿ. INS Kadamba ನೌಕಾನೆಲೆ ಕಂಡುಬರೋದಲ್ರಿ. ಈ ಕೆಳಕಂಡವುಗಳಲ್ಲಿ ಇಲ್ಲಿ INS ಅಂತ ಕರೀತಾರೆ. INS Kadamba ನೌಕಾನೆಲೆ, INS Kadamba ನೌಕಾನೆಲೆ ಕಂಡುಬರೋದಲ್ಲಿ. INS Kadamba ನೌಕಾನೆಲೆ ಕಂಡು ಬರತಕ್ಕಂಥದ್ದಲ್ಲಿ ಸರ್ ಅಂತ ಕರೆದ್ರೆ ಕಾರವಾರದಲ್ಲಿ ಕಂಡು ಬರ್ತದೆ. ಕಾರವಾರ ಇದಕ್ಕೆ ಸರಿಯಾದ ಉತ್ತರ. ಹಾಗಾದರೆ ಈ ಕೆಳಕಂಡವುಗಳಲ್ಲಿ ಇದರೊಳಗೆ ಅತಿ ಹೆಚ್ಚು ಕಬ್ಬಿಣವನ್ನು ಉತ್ಪಾದನೆ ಮಾಡ್ತಕ್ಕಂಥ ಒಂದು ಜಿಲ್ಲೆ ಯಾವುದ್ರಿ? ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಬ್ಬಿಣವನ್ನು ಉತ್ಪಾದನೆ ಮಾಡ್ತಾರೆ. ಕಬ್ಬಿಣ ಯಾವ ಜಿಲ್ಲೆಯಲ್ಲಿ? ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಬ್ಬಿಣವನ್ನು ಯಾವ ಜಿಲ್ಲೆ ಸರ್ ಅಂತ ಕೇಳಿದ್ರೆ ಬಳ್ಳಾರಿ ಜಿಲ್ಲೆಯಲ್ಲಿ ಉತ್ಪಾದನೆ ಮಾಡ್ತಾರೆ. ಬಳ್ಳಾರಿ ರೈಟ್ ಅಂತಾರೆ. ದಾರೋಜಿ ಕರಡಿಧಾಮ ಕಂಡು ಬರೋದಲ್ರಿ. ಎಲ್ಲ PC ಬರೋಗೋಸ್ಕರನೇ ಅದ್ರ ಮೇಲೆ ಏಮ್ ಇಟ್ಕೊಂಡು ಹೇಳಕತ್ತೇನೆ ರೀ. ದಾರೋಜಿ ಕರಡಿಧಾಮ, ದಾರೋಜಿ ಅಂತ ಕರೀತಾರೆ, ದಾರೋಜಿ. ಈ ಕರಡಿಧಾಮ ಕಂಡು ಬರ್ತಕ್ಕಂಥದ್ದು ಬಳ್ಳಾರಿ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಬಳ್ಳಾರಿ ಜಿಲ್ಲೆಯಲ್ಲಿ ದಾರೋಜಿ ಕರಡಿಧಾಮ. ಭಾರತ ದೇಶದ ಎರಡನೇ ರಕ್ಷಣೆ ವಿಶ್ವವಿದ್ಯಾಲಯ ಮತ್ತು ಕರ್ನಾಟಕ ರಾಜ್ಯದ ಮೊಟ್ಟ ಮೊದಲ ರಕ್ಷಣೆ ವಿಶ್ವವಿದ್ಯಾಲಯ ಯಾವ ಜಿಲ್ಲೆಯಲ್ಲಿ ಸ್ಥಾಪಿಸಲು ಉದ್ದೇಶಿಸಲಾಗಿದೆ? ಭಾರತ ದೇಶದ ಎರಡನೇ ರಕ್ಷಣಾ ವಿಶ್ವವಿದ್ಯಾಲಯ ಮತ್ತು ಕರ್ನಾಟಕ ರಾಜ್ಯದ ಮೊದಲ ರಕ್ಷಣಾ ವಿಶ್ವವಿದ್ಯಾಲಯ ಅಂತಲೂ ಕರೀತಾರೆ ಅದನ್ನು. ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಸ್ಥಾಪಿಸಲು ಉದ್ದೇಶಿಸಲಾಗಿದೆ? ಸೂಪರ್. ನೀವು ಯಾವ ಜಿಲ್ಲೆಯಲ್ಲಿ ಸ್ಥಾಪಿಸಲು ಉದ್ದೇಶಿಸಲಾಗಿದೆ ಸರ್ ಅಂದರೆ ಸರ್ ಯಾವ್ದು ಉತ್ತರ? ಶಿವಮೊಗ್ಗ ಜಿಲ್ಲೆ ರೈಟ್ ಅಂತಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಸ್ಥಾಪಿಸಲು ಉದ್ದೇಶಿಸಲಾಗಿದೆ. ಆಯಿತು. ಈ ಲೈಟ್ ಇಟ್ಕೊಂಡು ತೆಗೆದ್ರೆ ಹೆಂಗಾಗುತ್ತೆ? ಲೈಟ್ ಇಟ್ಟರೆ ಕಣ್ಣಿಗೆ ಹೋಗುತ್ತೆ. ನಾಳೆಗೆ ಅಡ್ಜಸ್ಟ್ ಮಾಡ್ತೇನೆ, ಓಕೆನಾ? ಇಲ್ಲಿ ಕತ್ಲಾಗ್ಬಿಟ್ಟದ. ಆಯಿತು. ಈ ಕೆಳಕಂಡವುಗಳಲ್ಲಿ ಲಿಂಗನಮಕ್ಕಿ ಅಣೆಕಟ್ಟು ಕಂಡು ಬರೋದಲ್ರಿ. ಲಿಂಗನಮಕ್ಕಿ ಅಣೆಕಟ್ಟು ಏನಿದು? ಲಿಂಗನಮಕ್ಕಿ. ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಲಿಂಗನಮಕ್ಕಿ ಅಣೆಕಟ್ಟು ಕಂಡು ಬರ್ತದೆ? ಸೂಪರ್. ಇದಕ್ಕೆ ಸರ್ ಯಾವ್ದು ಉತ್ತರ? ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಲಿಂಗನಮಕ್ಕಿ ಅಣೆಕಟ್ಟು ಯಾವ ನದಿಗೆ? ಶರಾವತಿ ನದಿಗೆ ಬರ್ತದೆ ರೀ, ಶರಾವತಿ ನದಿ. ನೆಕ್ಸ್ಟ್ ಇದಕ್ಕೆ ಆನ್ಸರ್ ಮಾಡಿ. ಒಂದು ಕರೆಂಟ್ ಅಫೇರ್ಸು ಒಂದಿದು. ಜಾಗತಿಕ ಶಾಂತಿ ಸೂಚ್ಯಂಕ, ಇದು ಡಿ ಆಪ್ಷನ್ಸ್ ಕಾಣ್ತಾ ಇಲ್ಲ ಅನ್ಕೊಂತೀನಿ ನಾನು, ಮಾಡ್ತೀನಿ ತರ್ರಿ. ನೋಡಿ, ಸಿ ಆಪ್ಷನ್ಸ್ ಇದೆಯಲ್ಲ, ಇದು 3, ಡಿ ಆಪ್ಷನ್ಸ್ ಇದೆಯಲ್ಲ, ಇದು ಮೇಲಿನ ಎಲ್ಲವು.
ಆಯಿತು. ಜಾಗತಿಕ ಶಾಂತಿ ಸೂಚ್ಯಾಂಕ 2025ಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಪ್ರಥಮ ಸ್ಥಾನ ಹೊಂದಿರತಕ್ಕಂಥದ್ದು ಐಸ್ಲ್ಯಾಂಡ್ ಅಂತೆ, ಭಾರತ 115ನೇ ಸ್ಥಾನ ಅಂತೆ, ಕೊನೆಯ ಸ್ಥಾನ ರಷ್ಯಾ ದೇಶ ಹೊಂದದಂತೆ. ಎಷ್ಟು ಹೇಳಿಕೆಗಳು ಸರಿಯಾಗಿದೆ ಅಂತ, ಯಾವ ಹೇಳಿಕೆಯು ಸರಿಯಾಗಿದೆ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಒಂದನೇ ಹೇಳಿಕೆ, ಎರಡನೇ ಹೇಳಿಕೆ, ಮೂರನೇ ಹೇಳಿಕೆ, ಮೇಲಿನ ಎಲ್ಲವು. ಸೂಪರ್. ಯಾವ ಹೇಳಿಕೆ ಸರಿಯಾಗಿದೆ ಅಂತ, ಓಕೆನಾ? ಎಷ್ಟು ಹೇಳಿಕೆಗಳಲ್ಲ ನೋಡ್ರಿ, ಡಿಪೆಂಡ್ ಅಪಾನ್ ಆಪ್ಷನ್ಸ್ ಮ್ಯಾಗಿದೆ. ಎಷ್ಟು ಹೇಳಿಕೆಗಳು ಸರಿಯಾಗಿದೆ ಅಂದ್ರೆ ಅದು ಕೂಡ ಡಿ ಮತ್ತು ಸಿ ಬರುತ್ತೆ. ಬಟ್ ಯಾವ ಹೇಳಿಕೆ ಸರಿಯಾಗಿದೆ ಅಂದ್ರೆ ಓಸು ಕರೆಕ್ಟ್ ಆಗಿದೆ, ಇದು ಕರೆಕ್ಟ್ ಆಗೈತೆ, ಇದು ಕರೆಕ್ಟ್ ಆಗೈತೆ, ಇದು ಕರೆಕ್ಟ್ ಆಗೈತೆ, ಮೇಲಿನ ಎಲ್ಲವೂ ಇದಕ್ಕೆ ಸರಿಯಾದ ಥರ. ಸೊ ಇಂಥ ಸೂಚ್ಯಾಂಕಗಳು ಗೊತ್ತಿರಲಿ, ಈಗಾಗಲೇ ಹೇಳ್ಕೊಟ್ಟು ನಾನು ಪ್ರಮುಖ ಸೂಚ್ಯಾಂಕಗಳನ್ನು ಓದ್ಕೆರೆ. ಪ್ರಥಮ ಸ್ಥಾನ Iceland, next sorry Iceland, second Ireland, ಆಮೇಲೆ ನ್ಯೂಜಿಲ್ಯಾಂಡ್, ಕೊನೆಯ ಸ್ಥಾನ ರಷ್ಯಾ, ಉಕ್ರೇನ್, ಸುಡಾನ್. ಭಾರತ ದೇಶ ಎಷ್ಟನೇ ಸ್ಥಾನದಾಗೈತೆ? 115ನೇ ಸ್ಥಾನದಾಗೈತೆ. ಇಲ್ಲ ಐತೆ ನೋಡ್ರಿ. ನೆಕ್ಸ್ಟ್ ಇದಕ್ಕೆ ಆನ್ಸರ್ ಮಾಡ್ರಿ, ಒಂದಿಷ್ಟು ಬರೀ ಟೈಪ್ ಇದು. ಡಿ ಆಪ್ಷನ್ಸ್ ಕಾಣ್ತದೆ ತಾನೆ. ಯೋಗ, ನ್ಯಾಯ, ಸಾಂಖ್ಯ, ಉತ್ತರ ಮೀಮಾಂಸೆ, Vaisheshika. Take your own time, put your answer. Super ನೀವು, ಎಕ್ಸಲೆಂಟ್. ನಾವು ಏನಾಯಿತು? ಪೋಲ್ ಹೋಯ್ಕೆ ಅಂತ ಹೋಯ್ತಾ? ಇದಕ್ಕೆ ಸರ್ ಯಾವ್ದು ಉತ್ತರ ಏನು ಸರ್ ಅಂದರೆ ಒಂದನೇದ್ದು ಕರೆಕ್ಟ್ ಆಯ್ತು ನೋಡ್ರಿ, ಒಂದನೇದ್ದು ಪ್ರಮುಖವಾಗಿ ಕರೆಕ್ಟ್ ಆಯ್ತು. ಆಯ್ತು ರೀ. ಯೋಗ ಎನ್ನುವುದು ಏನು ಸರ್ ಅಂತ ಕೇಳಿದ್ರೆ ಪತಂಜಲಿಗೆ ಸಂಬಂಧಪಟ್ಟದ. ನ್ಯಾಯ ಗೌತಮ, ಸಾಂಖ್ಯ ಕಪಿಲ, ಉತ್ತರಾಮೆ ಬಾದರಾಯಣ ಉತ್ತಮ. ನೆಕ್ಸ್ಟು ಕಾಣದ ಇದು ಬರ್ತದೆ. ಸೊ ಒಂದನೇ ಹೇಳಿಕೆ ಕರೆಕ್ಟ್ ಆಗೈತೆ ರೀ. ಇಂಥ ಪ್ರಮುಖವಾಗಿ ಡಿಸ್ಕಸ್ ಮಾಡ್ತಾ ಬರೋಣ, ಎಕ್ಸಾಮಿಗೆ ಕೇಳೋವು. ಆರು ವೈದಿಕ ವೇದಾಂಗಗಳನ್ನು ಡಿಸ್ಕಸ್ ಮಾಡೋಣ, ಓಕೆನಾ? ಒಂದಿಸಿ ಬರೀ ಟೈಪಲ್ಲಿ ಕಲ್ಪ, ಈ ನೀವು ಹಾಕ್ಬೇಕು ಈಗ ಒಂದಿಸಿ ಬರೀ ಟೈಪ್ ಕಲ್ಪ. ನೆಕ್ಸ್ಟು ಶಿಕ್ಷಾ, ನೆಕ್ಸ್ಟು ವ್ಯಾಕರಣ, ಆಮೇಲೆ ನಿರುಕ್ತ ಅಂತ ಬರ್ತದೆ. ಒಂದಿಸಿ ಬರೀ ಟೈಪ್ ಹಾಕ್ತಾರೆ. ಈ ಕೆಳಗಿನವುಗಳಲ್ಲಿ ಧ್ವನಿಶಾಸ್ತ್ರ ಅದು ಯಾವುದಕ್ಕೆ ಸಂಬಂಧಪಟ್ಟದ್ರೆ? ಇವು ಆರು ವೇದಾಂಗಗಳಂತ ಬರ್ತವೆ. ಆರು ವೇದಾಂಗಗಳು. ಆರು ವೇದಾಂಗಗಳಲ್ಲಿ ಧ್ವನಿಶಾಸ್ತ್ರ ಯಾವುದಕ್ಕೆ ಸಂಬಂಧಪಟ್ಟದ? ಬಿದ್ದು ಹೊಸಾಳಕ್ಕೆ ಯಾರು ಹಾಕಲ್ಲ ಆಲ್ಮೋಸ್ಟ್ ಅಲ್ಲಿ ಅಂತ ಬಂದರೆ ಧ್ವನಿಶಾಸ್ತ್ರ.
ಆರು ವೇದಾಂಗಗಳಲ್ಲಿ ಈ ಒಂದು ಧ್ವನಿಶಾಸ್ತ್ರವು ಯಾವುದಕ್ಕೆ ಸಂಬಂಧಿಸಿದೆ? ಇಷ್ಟೇ ಕ್ವಶನ್. ಧ್ವನಿಶಾಸ್ತ್ರ ಯಾವುದಕ್ಕೆ ಸಂಬಂಧಪಡದ ಸರ್ ಅಂತ ಕೇಳಿದ್ರೆ ಶಿಕ್ಷಾಕ್ಕೆ ಸಂಬಂಧಪಡದ್ರೆ ಶಿಕ್ಷಾ ಇದಕ್ಕೆ ಸರಿ ಯಾವುದು ಥರ. ಭಾಷಾಶಾಸ್ತ್ರ, ಭಾಷಾಶಾಸ್ತ್ರ ಯಾವುದಕ್ಕೆ ಸಂಬಂಧಪಡದ? ಈ ಟೈಪ್ ಒಂದಿಷ್ಟು ಬೇರೆ ಟೈಪ್ ಬರ್ತದ. ಭಾಷಾಶಾಸ್ತ್ರವು ಭಾಷಾಶಾಸ್ತ್ರ ಅಂತ ಕರೀತಾರೆ ಇಲ್ಲಿ. ಇದು ಯಾವುದಕ್ಕೆ ಸಂಬಂಧಿಸಿದೆ? ಇಷ್ಟೇ ಕ್ವಶನ್. ಇದು ಪ್ರಮುಖವಾಗಿ ವ್ಯಾಕರಣಕ್ಕೆ ಸಂಬಂಧಪಡದ್ರೆ. ಭಾಷಾಶಾಸ್ತ್ರ ಎನ್ನುವುದು ವ್ಯಾಕರಣಕ್ಕೆ ಸಂಬಂಧಪಡದ. ಪರ್ಫೆಕ್ಟ್ ಅಲ್ಲ? ವೃತ್ಸ್ಯಸ್ತಿ ಶಾಸ್ತ್ರ ಇದು ಯಾವುದಕ್ಕೆ ಸಂಬಂಧಿಸಿದೆ? ವೃತ್ಸ್ಯಸ್ತಿ ಶಾಸ್ತ್ರ ಅಂತ ಕರೀತಾರೆ. ಇದು ಪ್ರಮುಖವಾಗಿ ಯಾರಿಗೆ ಸಂಬಂಧಿಸಿದೆ? ಇದು ನಿರುಕ್ತಕ್ಕೆ ಸಂಬಂಧಪಡ್ತಾರೆ. ನಿರುಕ್ತ ರೈಟ್ ಅಂತಾರೆ. ಸಂಸ್ಕಾರ ಶಾಸ್ತ್ರ ಇದು ಯಾರಿಗೆ ಸಂಬಂಧಿಸಿ, ಯಾವುದಕ್ಕೆ ಸಂಬಂಧಪಡ್ತಾರೆ? ಸಂಸ್ಕಾರ ಶಾಸ್ತ್ರ ಅಂತ ಕರೀತಾರಲ್ಲಿ. ಸಂಸ್ಕಾರ ಶಾಸ್ತ್ರ ಇದು ಪ್ರಮುಖವಾಗಿ ಯಾವುದಕ್ಕೆ ಸಂಬಂಧಪಡಿದ್ರೆ? ಸಂಸ್ಕಾರ ಶಾಸ್ತ್ರ ಯಾವುದಕ್ಕೆ ಸಂಬಂಧಪಡದ? ಸೂಪರ. ಇದಕ್ಕೆ ಸರ್ ಯಾವುದು ಉತ್ತರ? ಕಲ್ಪಕ್ಕೆ ಸಂಬಂಧಪಡದ. ಈಗ ಅಲ್ಲಿ ಒಂದಿಷ್ಟು ಬೇರೆ ಟೈಪ್ ಇತ್ತಲ್ಲ, ಅದನ್ನೇ ಕೇಳಲ್ಲ ಈಗ, ಅದನ್ನೇ ಕೇಳ್ತೇನೆ ತಡ್ರಿ. ಗೌತಮ, ಯಾಕಂದ್ರೆ ಪರ್ಫೆಕ್ಟ್ ಆಗ್ಬೇಕು, ಅದು ಮೇನ್ ಇಂಪಾರ್ಟೆಂಟ್ ನಮ್ಮದು. ಗೌತಮ ಆಯ್ತಾ. Next Patanjali, next Kapila, next Jaimini. ಈ ಕೆಳಗಿನವುಗಳಲ್ಲಿ ಸಂಖ್ಯಾ ಇದು ಯಾವುದಕ್ಕೆ ಸಂಬಂಧಪಡ್ತಾರೆ? ಸಂಖ್ಯಾ ಅಂತ ಕರೀತಾರೆ ಇಲ್ಲಿ. ಈ ಕೆಳಗಿನವುಗಳಲ್ಲಿ ಸಂಖ್ಯೆ ಯಾವುದಕ್ಕೆ ಸಂಬಂಧಪಡಿದ್ರೆ? ಇಷ್ಟ ಕ್ವಶನ್ಸ್ ಬರವು. ಸಂಖ್ಯಾ ಎನ್ನುವುದು ಪ್ರಮುಖವಾಗಿ ಯಾವುದಕ್ಕೆ ಸಂಬಂಧಿಸಿದೆ? ಎಕ್ಸಲೆಂಟ್. ಇದಕ್ಕೆ ಸರ್ ಯಾವುದು ಉತ್ತರ? ಸಂಖ್ಯಾ ಏನು ಸರ್ ಅಂದರೆ ಇದು ಕಪಿಲ, ಕರೆಕ್ಟಾ? ಕಪಿಲ ಸಂಖ್ಯಾ ಅಂತ ಕರೀತಾರೆ ಅಂತ ಓದ್ಕೇರಿ, ಸಂಖ್ಯಾ ಕಪಿಲ. ನೆಕ್ಸ್ಟು ಯೋಗ, ಒಂದಿಷ್ಟು ಬೇರೆ ಟೈಪ್ 1000 ಸಲ ಕೇಳೋಣ. ಯೋಗ ಪ್ರಮುಖವಾಗಿ ಯಾವುದಕ್ಕೆ ಸಂಬಂಧಪಡಿದ್ರೆ? ಯೋಗ ಎನ್ನುವುದು ಈ ಕೆಳಗಿನವುಗಳಲ್ಲಿ ಯೋಗ ಎನ್ನುವುದು ಯಾವುದಕ್ಕೆ ಸಂಬಂಧಪಡದ? ಪತಾಂಜಲಿ ಅಂತ ಕರೀತಾರೆ. ಯೋಗ ಪತಾಂಜಲಿ. ನೆಕ್ಸ್ಟು ನ್ಯಾಯ ಅಂತ ಕರೀತಾರೆ. ನ್ಯಾಯ ಇದು ಯಾವುದಕ್ಕೆ ಸಂಬಂಧಪಡ್ತಾರೆ? ಪ್ರಮುಖವಾಗಿ ನ್ಯಾಯ ಎನ್ನುವುದು ಯಾವುದಕ್ಕೆ ಸಂಬಂಧಿಸಿದೆ? ಇಷ್ಟೇ ಕ್ವಶನ್. ನ್ಯಾಯ ಇದು ಗೌತಮ ಅಂತ ಕರೀತಾರೆ. ನ್ಯಾಯ ಪ್ರಮುಖವಾಗಿ ಗೌತಮ. ಪರ್ಫೆಕ್ಟ್ ಅಲ್ಲ? ಪೂರ್ವ ಮೀಮಾಂಸೆ ಇದು ಯಾವುದಕ್ಕೆ ಸಂಬಂಧಪಡದ? ಈ ಕೆಳಗಿನವುಗಳಲ್ಲಿ ಇಲ್ಲಿ ಪೂರ್ವ ಮೀಮಾಂಸೆ ಅಂತ ಬರ್ತದೆ. ಪೂರ್ವ ಮೀಮಾಂಸೆ, ಪೂರ್ವ ಮೀಮಾಂಸೆಯು ಇದು ಯಾವುದಕ್ಕೆ ಸಂಬಂಧಿಸಿದೆ? ಸೂಪರ್. ಇದಕ್ಕೆ ಸರ್ ಯಾವುದೋ ಥರ ಜೈಮಿನಿ ಅಂತ ಕರೀತಾರೆ. ಜೈಮಿನಿ ಪೂರ್ವ ಮೀಮಾಂಸೆ ನೋಡಿ. ಅತ್ಯಂತ ಉದ್ದವಾದ ಸಮುದ್ರ ನೆರೆಯನ್ನು ಹೊಂದಿರತಕ್ಕಂಥ ಒಂದು ರಾಜ್ಯ ಯಾವ್ದ್ರೆ? ಅತ್ಯಂತ ಉದ್ದವಾದ ಸಮುದ್ರದ ನೆರೆ ಅಂದರೆ ಅತಿ ಹೆಚ್ಚು ಕರಾವಳಿ ತೀರ ಪ್ರದೇಶ ಹೊಂದಿರತಕ್ಕಂಥ ರಾಜ್ಯ. ನೀಟಾಗಿ ಹಾಕಿ. ಅತಿ ಹೆಚ್ಚು ಕರಾವಳಿ ತೀರ ಪ್ರದೇಶವನ್ನು ಹೊಂದಿರತಕ್ಕಂಥ ರಾಜ್ಯ ಯಾವುದಂತ ಕೇಳೋಣ.
ಅತಿ ಹೆಚ್ಚು ಕರಾವಳಿ ತೀರ ಪ್ರದೇಶ ಎಷ್ಟು ಹುಷಾರಾಗಿರಿ ಅಂತಾನೆ. ಇದಕ್ಕೆ ಸರ್ ಯಾವ್ದು ಉತ್ತರ? ಗುಜರಾತ್ ರಾಜ್ಯ ನೋಡಿ. ಗುಜರಾತ್ ರಾಜ್ಯವು ಅತಿ ಹೆಚ್ಚು ಕರಾವಳಿ ತೀರ ಪ್ರದೇಶ ಹೊಂದಿರತಕ್ಕಂಥ ರಾಜ್ಯ ಅದು. ಓದ್ಕೆರೆ. ಭಾರತದ ಭೂಪಟದಲ್ಲಿ ಗೋಡಂಬಿ ಆಕಾರದಲ್ಲಿ ಕಾಣತಕ್ಕಂಥ ರಾಜ್ಯ ಯಾವ್ದ್ರಿ? ಭಾರತದ ಭೂಪಟದಲ್ಲಿ ಗೋಡಂಬಿ ಆಕಾರ ಅಂತ ಕರೀತಾರಲ್ಲ, ಗೋಡಂಬಿ ಆಕಾರ. ಭಾರತದ ಭೂಪಟದಲ್ಲಿ ಗೋಡಂಬಿ ಆಕಾರದಲ್ಲಿ ಕಾಣತಕ್ಕಂಥ ಒಂದು ರಾಜ್ಯ ಸರ್ ಯಾವ್ದು ಉತ್ತರ? ಕರ್ನಾಟಕ ರಾಜ್ಯ ನೋಡಿ, ಕರ್ನಾಟಕ ರಾಜ್ಯ. ಭಾಷಾವಾರು ಆಧಾರದ ಮೇಲೆ ರಚನೆ ಆಗಿರತಕ್ಕಂಥ ಮೊದಲ ರಾಜ್ಯ ಯಾವುದು? ಈ ಕೆಳಗಿನ ಯಾವ ರಾಜ್ಯವು ಭಾಷಾವಾರು ಆಧಾರದ ಮೇಲೆ ರಚನೆ ಆಗಿರತಕ್ಕಂಥ ಮೊಟ್ಟ ಮೊದಲ ರಾಜ್ಯ? ಆಂಧ್ರ ಪ್ರದೇಶ ನೋಡಿ, ಆಂಧ್ರ ಪ್ರದೇಶ ರೈಟ್ ಅಂತಾರೆ. ಈ ಕೆಳಕಂಡವುಗಳಲ್ಲಿ 44ನೇ ವಿಧಿಯನ್ನು ಅಳವಡಿಸಿಕೊಳ್ಳಲು ರಂಜನ ಪ್ರಕಾಶಿ ದೇಶ ಸಮಿತಿಯನ್ನು ನೇಮಕ ಮಾಡಿರ್ತಕ್ಕಂಥ ರಾಜ್ಯ ಯಾವ್ದ್ರಿ? 44ನೇ ವಿಧಿಯನ್ನು ಅಳವಡಿಸಿಕೊಳ್ಳಲು ರಂಜನ ಪ್ರಕಾಶಿ ದೇಶ ಸಮಿತಿ, ರಂಜನ ಪ್ರಕಾಶಿ ದೇಶ ಸಮಿತಿಯನ್ನು ನೇಮಕ ಮಾಡಿರ್ತಕ್ಕಂಥ ರಾಜ್ಯ ಸರ್ ಯಾವ್ದು ಉತ್ತರ? ಗುಜರಾತ್ ರಾಜ್ಯ ರೈಟ್ ಅಂತಾರೆ, ಗುಜರಾತ್ ರಾಜ್ಯ. ಪರ್ಫೆಕ್ಟ್ ಅಲ್ರಿ. ಋಷಿಕುಂಡ ಸರೋವರ ಕಂಡುಬರದಲ್ಲಿ ರೀಸೆಂಟಾಗಿ ಸುದ್ದಿಯಾಗೈತೆ ಅದು. ಇತ್ತೀಚೆಗೆ ಸುದ್ದಿಯಾಗಿರ್ತಕ್ಕಂಥ ಋಷಿಕುಂಡ ಸರೋವರ, ಋಷಿ ಕುಂಡ ಸರೋವರ ಯಾವ ರಾಜ್ಯದ ಬರ್ತದೆ ಸರ್ ಅಂದರೆ ಆಂಧ್ರ ಪ್ರದೇಶದ ಬರ್ತದೆ. FDA ಹೂಡಿಕೆ ಆಗಿರೋದ್ರಾಗ ಪ್ರಥಮ ಸ್ಥಾನ ಹೊಂದಿರತಕ್ಕಂಥ ರಾಜ್ಯ ಯಾವ್ದ್ರಿ? ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅತಿ ಹೆಚ್ಚು FDA ಹೂಡಿಕೆ ಆಗಿರೋದ್ರಲ್ಲಿ ಪ್ರಥಮ ಸ್ಥಾನ ಹೊಂದಿರತಕ್ಕಂಥ ರಾಜ್ಯ. FDA ಹೂಡಿಕೆ ಆಗಿರೋದ್ರಲ್ಲಿ ಪ್ರಥಮ ಸ್ಥಾನ ಹೊಂದಿರತಕ್ಕಂಥ ರಾಜ್ಯ ಕರ್ನಾಟಕ ರಾಜ್ಯ ನೋಡಿ, ಕರ್ನಾಟಕ ರಾಜ್ಯ. ಸೆಕೆಂಡು ಮಹಾರಾಷ್ಟ್ರ, ಸೆಕೆಂಡ್ ಮಹಾರಾಷ್ಟ್ರ. ಇತ್ತೀಚಿನ ವರದಿಯ ಪ್ರಕಾರ ಭಾರತ ದೇಶದಲ್ಲಿ ಅತಿ ಹೆಚ್ಚು ರಫ್ತು ಮಾಡ್ತಕ್ಕಂಥ ಒಂದು ರಾಜ್ಯ ಯಾವ್ದ್ರಿ? ಅತಿ ಹೆಚ್ಚಿನ ಪ್ರಮಾಣದಲ್ಲಿ ರಫ್ತು ಮಾಡ್ತಕ್ಕಂಥ ಒಂದು ರಾಜ್ಯ ಯಾವುದು? ಇತ್ತೀಚಿನ ವರದಿಯ ಪ್ರಕಾರ ಭಾರತ ದೇಶದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ರಫ್ತುವನ್ನು ಮಾಡ್ತಕ್ಕಂಥ ರಾಜ್ಯ. ಸೂಪರ್ ನೀವು. ಇದಕ್ಕೆ ಸರ್ ಯಾವ್ದು ಥರ ಗುಜರಾತ್ ರಾಜ್ಯ ಅಂತ ಕರೀತಾರೆ, ಗುಜರಾತ್ ರಾಜ್ಯ ರೈಟ್ ಅಂತಾರೆ, ಹೌದಿಲ್ಲ? ಮತ್ತು ಅತಿ ಹೆಚ್ಚು ಸ್ಟಾರ್ಟಪ್ಗಳನ್ನು ಹೊಂದಿರೋದ್ರಾಗ ಇದ್ರೊಳಗೆ ಮಹಾರಾಷ್ಟ್ರ ಇದ್ದರೆ ಅದು ಪ್ರಥಮ ಸ್ಥಾನ. ಅತಿ ಹೆಚ್ಚು ಸ್ಟಾರ್ಟಪ್ಗಳನ್ನು ಹೊಂದಿರೋದ್ರಾಗ ಎರಡನೇ ಸ್ಥಾನ ಹೊಂದಿರತಕ್ಕಂಥ ರಾಜ್ಯ ಯಾವ್ದ್ರಿ? ಎರಡನೇ ಸ್ಥಾನ ಕೇಳಕತ್ತೀನಿ ನಾನು. ಅತಿ ಹೆಚ್ಚು ಸ್ಟಾರ್ಟಪ್ಗಳನ್ನು ಹೊಂದಿರೋದ್ರಾಗ ಎರಡನೇ ಸ್ಥಾನ. ಇದಕ್ಕೆ ಸರ್ ಯಾವ್ದು ಥರ ಕರ್ನಾಟಕ ರಾಜ್ಯ ನೋಡಿ, ಕರ್ನಾಟಕ ರಾಜ್ಯ. ಅತಿ ಹೆಚ್ಚು ಸೈಬರ್ ಪ್ರಕರಣಗಳು ಆಗ್ತಕ್ಕಂಥ ಒಂದು ರಾಜ್ಯ ಯಾವ್ದ್ರಿ? ಭಾರತ ದೇಶದಲ್ಲಿ ಅತಿ ಹೆಚ್ಚು ಸೈಬರ್ ಪ್ರಕರಣಗಳಂತ ಕರೀತಾರಲ್ಲಿ, ಕರೆಕ್ಟಾಗಿ ಕೇಳಿ, ಸೈಬರ್ ಪ್ರಕರಣಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸೈಬರ್ ಪ್ರಕರಣಗಳಾಗ್ತಕ್ಕಂಥ ಒಂದು ರಾಜ್ಯ ಸರ್ ಯಾವ್ದು ಉತ್ತರ? ಕರ್ನಾಟಕ ರಾಜ್ಯ ನೋಡಿ. ನಗರದಲ್ಲಿ ಕೇಳಿದಪ್ಪ ಅಂದ್ರೆ ಬೆಂಗಳೂರು ನಗರ, ನಗರ ಕೇಳಿದ್ರೆ ಬೆಂಗಳೂರು, ರಾಜ್ಯ ಕೇಳಿದಪ್ಪ ಅಂದ್ರೆ ಕರ್ನಾಟಕ ರಾಜ್ಯ ಅಂತ ಹಾಕಿ. ಪರ್ಫೆಕ್ಟ್ ಅಲ್ರಿ? ಪರ್ಫೆಕ್ಟ್ ಆಗಲೇಬೇಕು. ಓಕೆ, ಇಷ್ಟೇ ಸಾಕ್ರಿ ಇವತ್ತಿನ ತರಗತಿ. ಮತ್ತೆ ನಾಳೆ ಕಂಟಿನ್ಯೂ ಮಾಡೋಣ, ಓಕೆನಾ? ಆಯಿತು. ಪೋಲು ಬರ್ತಿಲ್ಲ ಸರ್. ಸರ್ ನೀವು ಪೋಲ್ ಬರ್ಬೇಕಾದ್ರೆ ನೀವು ಮೆಸೇಜ್ ಮಾಡಿಬಿಡ್ರಿ ಚಂದ್ರು, ಅಲ್ಲಿ ಪೋಲ್ ಅಂತ ಆಪ್ಷನ್ಸ್ ಇದೆ ತಾನೆ, ಅದನ್ನಷ್ಟೇ ಕ್ಲಿಕ್ ಹಂಗೆ ಇರಲಿ, ಪೋಲ್ ಬಂದೇ ಬರ್ತದೆ. ಡನ್ನ? ಆಯಿತು, ಧನ್ಯವಾದಗಳು. ಮತ್ತೆ ಕಂಟಿನ್ಯೂ ಮಾಡೋಣ. ಶುಭ ಆಗಲಿ.